ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಈಗ ಎರಡನೇ ಪ್ರೋಮೋ ಬಿಡುಗಡೆ ಆಗಿದೆ. ಪ್ರೋಮೋಗೆ ಸಂಬಂಧಪಟ್ಟ ಹಾಗೆ ಈಗ ಕಿಚ್ಚ ಸುದೀಪ್ ಅವರ ಎಂಟ್ರಿ ಸ್ಟೇಜ್ ಮೇಲೆ ಆಗಿದೆ. ಪಾಯಿಂಟ್ಗಳ ಬಗ್ಗೆ ಮುಖ್ಯವಾಗಿ ಚರ್ಚೆ ಆಗುತ್ತೆ, ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಭವ್ಯ ಅವರ ಟೀಮಿಂದ ಏನು ಚೈತ್ರ ಅವ್ರ ಟೀಮಿಗೆ ಕೊಟ್ಟಿರ್ತಕ್ಕಂತಹ ಸ್ಟಾರ್ಗಳು ಕಡಿಮೆ ಆಯಿತು, ನಿಯತ್ತಾಗಿರಲಿಲ್ಲ, ನ್ಯಾಯಯುತವಾಗಿ ಕೊಡಲಿಲ್ಲ ಅಂತೇಳಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಧನ್ರಾಜ್ ಅವರೇ ಹೇಳಿದ್ದಾರೆ. ಓಕೆನಾ, ಅವರು ಆ್ಯಕ್ಚುಲಿ ನಮಗಿಂತ ಚೆನ್ನಾಗಿ ಆಡಿದ್ರು. ನನ್ನ ಅನಿಸಿಕೆ ಪ್ರಕಾರನೂ ಚೈತ್ರ ಅವರ ಟೀಮು ಭಾರಿ ಪೇಷನ್ಸಾಗಿ ಹ್ಯಾಂಡಲ್ ಮಾಡಿದ್ರು. ಅವರೆಷ್ಟೇ ರಜತ್ ಎಷ್ಟೇ ಕೂಗಾಡಿದ್ರು ಸಹ ರಜತ್ ಅವರಷ್ಟು ಟಾರ್ಚರ್ ಕೂಡ ಇವ್ರು ಕೊಡಲಿಲ್ಲ. ಅವರೆಷ್ಟೇ ಕೂಗಾಡಲಿ ಹಾರಾಡಲಿ ಕೂಲಾಗಿ ಪೇಷನ್ಸ್ ಆಗಿ ಹ್ಯಾಂಡಲ್ ಮಾಡಿದ್ರು ಚೈತ್ರ ಅವ್ರ ಟೀಮು. ಆ್ಯಕ್ಚುಲಿ ಅವರೇ ಗೆಲ್ಲಬೇಕಾಗಿತ್ತು ಧನ್ರಾಜ್ ಅವ್ರು ಹೇಳಿರೋ ಪ್ರಕಾರ. ಓಕೆನಾ, ಅದ್ರ ಬಗ್ಗೆನೂ ಕೂಡ ಮೇಯ್ನ್ ಟಾಪಿಕ್ ಆಗಿ ಚರ್ಚೆ ಆಗುತ್ತೆ. ಎರಡನೇದು ಇಂಪಾರ್ಟೆಂಟು, ಈಗ ಮೋಸ ಮಾಡಿ ಏನು ಆ ಬಾಲನ್ನು ತಗೋಬಾರ್ದು ಅಂತ ಗೊತ್ತಿದ್ರೂ ಸಹ ಭವ್ಯ ಅವರು ಆ ಬಾಲನ್ನು ತಗೊಂಡು ಕ್ಯಾಪ್ಟನ್ ಆಗಿ ತಗಲಾಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆನೂ ಸಹ ಪಕ್ಕಾ ಡಿಸ್ಕಷನ್ ಆಗೇ ಆಗುತ್ತೆ. ಓಕೆನಾ, ಹಾಗಾಗಿ ಚೈತ್ರ ಅವರಿಗೆ ಕಿಚ್ಚನ ಖಡಕ್ ವಾರ್ನಿಂಗ್ ಇದ್ದೇ ಇರುತ್ತೆ. ಅವರು ಅದನ್ನೇ ಹೇಳ್ಬಿಟ್ಟಿದ್ದಾರೆ, ನೀ ಎಲ್ಲೋ ಒಂದು ಆಟ ಆಡೋ ಇದರಲ್ಲಿ ರೂಲ್ಸ್ಗಳನ್ನು ಮರೆತಿದ್ದಾರೆ. ಅದರ ಜೊತೆಯಲ್ಲಿ ಈಗ ಅವರಿಗೆ ಕರ್ಮ ಹಿಡ್ಕೊಂಡಿದೆ, ಈಗ ಮಾಡಿರೋ ತಪ್ಪಿಗೆ ಈಗ ಕರ್ಮ ಹಿಡ್ಕೊಂಡಿದೆ ಅಂತೇಳಿ ಕಿಚ್ಚ ಸುದೀಪ್ ಅವರು ಸೂಪರ್ ಸಂಡೇ ವಿತ್ ಸುದೀಪದ ಎರಡನೇ ಪ್ರೋಮೋ ಬಿಡುಗಡೆ ಆಗಿದೆ. ಹಾಗಾಗಿ ಇವತ್ತಂತೂ ಭರ್ಜರಿ ಕ್ಲಾಸ್ ಇದ್ದೇ ಇದೆ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ. ಒಂದು ಭವ್ಯ ಅವರ ಟೀಮಿಗೆ ಇದೆ, ಕಂಪ್ಲೀಟ್ ಟೀಮಿಗೆ ಸ್ಟಾರ್ ಕೊಡುವ ಒಂದು ಇದರಲ್ಲಿ ಮೋಸ ಆಗಿದೆ. ಚೆನ್ನಾಗಿ ಪೇಷನ್ಸಾಗಿ ಹ್ಯಾಂಡ್ಲ್ ಮಾಡಿದ್ರು ಸಹ ಒಳ್ಳೆಯ ರೀತಿಯಿಂದ ಸ್ಟಾರ್ಗಳನ್ನು ಕೊಡಲಿಲ್ಲ. ಚೈತ್ರ ಅವರ ಟೀಮೇ ಗೆಲ್ಲಬೇಕಿತ್ತು, ಕ್ಯಾಪ್ಟನ್ಸಿ ಆಯ್ಕೆಗೂ ಕೂಡ ಚೈತ್ರ ಅವ್ರ ಟೀಮೇ ಆಗಬೇಕಿತ್ತು. ನಿಮಗೆ ಮೇಲ್ನೋಟಕ್ಕೆ ನೋಡಿದರೆ ಗೊತ್ತಾಗುತ್ತೆ, ಮಂಜಣ್ಣ ಆಗಲಿ ಚೈತ್ರ ಆಗಲಿ ಭಾರಿ ಪೇಷನ್ಸಾಗಿ ಹ್ಯಾಂಡಲ್ ಮಾಡಿದ್ರು. ಅವ್ರು ಎಷ್ಟೇ ಗಲಾಟೆ ಮಾಡಿದ್ರು ಇವ್ರೇನು ರಿಯಾಕ್ಟ್ ಮಾಡ್ತಿರಲಿಲ್ಲ. ಹನುಮಂತು ಕೂಡ ಹಾಗೆ, ಹನುಮಂತು ಕಳಪೆ ಹೋಗಲಿಕ್ಕೆ ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ವಿ ಹನುಮಂತು ಕಳಪೆಗಿಂತ ಇನ್ನೂ ಪರ್ಫಾರ್ಮೆನ್ಸ್, ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ವೈಸ್ ನೋಡೋಕೆ ಹೋದರೆ ಹನುಮಂತು ಅವ್ರು ಸ್ವಲ್ಪ ಕಳಪೆ ಥರ ಕಂಡ್ರು ಸಹ, ಬಟ್ ಓವರ್ ಆಲ್ ಅವ್ರ ಟೀಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಹನುಮಂತು ಅವ್ರು ಚೆನ್ನಾಗೇ ಆಡಿದ್ರು. ಅವ್ರಿಗಿಂತ ಕಳಪೆ ಇನ್ನೂ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.